ಕೋಲಾರ ಲೋಕಸಭಾ ಕ್ಷೇತ್ರದ ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದಲ್ಲಿ ಮೂರು ಸಾವಿರಕ್ಕೂ ಅಧಿಕ ಮತದಾರರಿರುವ ಈ ಗ್ರಾಮದಲ್ಲಿ ಮೂರು ಮತಗಟ್ಟೆಗಳು ಹೊಂದಿದ್ದು, ಕ್ಷೇತ್ರದ ಶಾಸಕ ಬಿ ಎನ್ ರವಿಕುಮಾರ್ ಕುಟುಂಬ ಸಮೇತ ಒಂದನೇ ಮತಗಟ್ಟೆಗೆ ಆಗಮಿಸಿ ಮತಗಟ್ಟೆ ಸಂಖ್ಯೆ ನೂರ ತೊಂಬತ್ತು ಮೂರರಲ್ಲಿ ಎಲ್ಲ ಸಾರ್ವಜನಿಕರೊಂದಿಗೆ ಕ್ಯೂಯಲ್ಲಿ ನಿಂತು ಮತ ಚಲಾಯಿಸಿ ಹೊರಬಂದು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ನಮ್ಮ ಭಾರತ ದೇಶದ ಉತ್ತಮ ಭವಿಷ್ಯಕ್ಕಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಏನೊಂದು ಪ್ರಕ್ರಿಯೆಯಲ್ಲಿ ಇವತ್ತು ನಡೀತಾ ಇದೆ. ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಅಪ್ಪಾಜಿಯವರ ಒಂದು ಆಶೀರ್ವಾದದಿಂದ ಕೋಲಾರ ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಈ ಒಂದು
ಬಿಸಿಲಿನ ತಾಪವನ್ನು ಲೆಕ್ಕಿಸದೆ ಮತ ಚಲಾಯಿಸಲು ಮತಗಟ್ಟೆಗೆ ಬಂದ ಮತದಾರರು. ತಮಟೆ ಮಾಂತ್ರಿಕ ಕಲಾವಿದ ಪದ್ಮಶ್ರೀ ಪುರಸ್ಕೃತ ಪಿಂಡಪಾಪನಹಳ್ಳಿ ಮುನಿವೆಂಕಟಪ್ಪ ಬೆಳಗ್ಗೆ ಮತ ಚಲಾಯಿಸಿ ತಪ್ಪದೆ ಎಲ್ಲರೂ ಮತದಾನ ಮಾಡಿ ಎಂದು ಸಂದೇಶ ಸಾರಿದರು.
ನಮ್ಮ ದೇಶದ ಒಂದು ಸುಭಿಕ್ಷತೆ, ಈ ದೇಶದ ಬಡತನ ನಿರ್ಮೂಲನೆಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರನ್ನ ಮೂರನೇ ಬಾರಿ ನಾವು ಪ್ರಧಾನಮಂತ್ರಿ ಮಾಡಿದಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಬಡತನ ನಿರ್ಮೂಲನೆ ಆಗ್ಬೇಕಂತ ಎಲ್ಲರಿಗೂ ನನ್ನ ತಲೆಬಾಗಿ ಮನವಿಯನ್ನು ಮಾಡ್ತೇನೆ.
ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಪುರುಷರು ಒಂದು ಲಕ್ಷದ ಎರಡು ಸಾವಿರದ ಮುನ್ನೂರ ಇಪ್ಪತ್ತೇಳು, ಮಹಿಳೆಯರು ಒಂದು ಲಕ್ಷದ ಮೂರು ಸಾವಿರದ ನಾನ್ನೂರ ಐವತ್ತ್ಮೂರು, ಇತರರು ಒಂಬತ್ತು, ಒಟ್ಟು ಎರಡು ಲಕ್ಷದ ಐದು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಸಂಖ್ಯೆ ಇದ್ದು, ಈ ಮತದಾರರು ಮತ ಚಲಾಯಿಸುವುದಾಗಿ ಕ್ಷೇತ್ರದಲ್ಲಿ ಒಟ್ಟು ಇನ್ನೂರ ನಲವತ್ತ್ನಾಲ್ಕು ಮತಗಟ್ಟೆಗಳು, ಒಂದು ಮತಗಟ್ಟೆಗೆ ಪೊಲೀಸ್ ಸಿಬ್ಬಂದಿ ಸೇರಿ ಒಟ್ಟು ಏಳು ಸಿಬ್ಬಂದಿಯನ್ನು ನೇಮಿಸಲಾಗಿದೆ. ಸೂಕ್ಷ್ಮ ಮತಗಟ್ಟೆಗಳ ಭದ್ರತೆಗಾಗಿ ಸಿಆರ್ಪಿಎಫ್ ಪೊಲೀಸ್ ಸಿಬ್ಬಂದಿಯನ್ನು ಪಡೆಯಲಾಗಿದೆ. ಪ್ರತಿ ಮತಗಟ್ಟೆಗೂ ಮೂಲ ಸೌಲಭ್ಯಗಳು ಒದಗಿಸಲಾಗಿದ್ದು, ಮತದಾರರು ಯಾವುದೇ ಭಯವಿಲ್ಲದೆ ನಿರಾತಂಕವಾಗಿ ಮತ ಚಲಾಯಿಸಿದ್ದಾರೆ ಎಂದು ಚುನಾವಣೆ ಅಧಿಕಾರಿ ಜಾವಿದಾ ನಸೀಮಾ ಖಾನ್ ಹೇಳಿದರು. ಸಂದರ್ಭದಲ್ಲಿ ತಹಸೀಲ್ದಾರ್ ಬಿ ಎನ್ ಸ್ವಾಮಿ, ಕಾರ್ಯನಿರ್ವಹಣಾಧಿಕಾರಿ ಮುನಿರಾಜು, ಪೌರಾಯುಕ್ತ ಗೋಪಾಲ್ ಜಾಧವ್, ವೃತ್ತ ನಿರೀಕ್ಷಕ ಶ್ರೀನಿವಾಸ್ ಹಾಜರಿದ್ದು, ಕೋಲಾರ ಲೋಕಸಭಾ ಕ್ಷೇತ್ರದ ಶಿಡ್ಲಘಟ್ಟದಲ್ಲಿ ಶೇಕಡ ಎಂಬತ್ತೊಂದು ಪಾಯಿಂಟ್ ಸೊನ್ನೆ ಒಂಬತ್ತು ಮತ ಚಲಾವಣೆಯಾಗಿದ್ದು, ಕಳೆದ ಚುನಾವಣೆಗಿಂತ ಈ ಬಾರಿ ಹೆಚ್ಚಿನ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ ಎಂದು ಸಂತಸಪಟ್ಟರು.
ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಮತದಾರರು ಎರಡು ಲಕ್ಷದ ಐದು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮತದಾರರಿದ್ದಾರೆ. ಇದರಲ್ಲಿ ಮೇಲ್ ಒಂದು ಲಕ್ಷದ ಎರಡು ಸಾವಿರದ ಮುನ್ನೂರ ಇಪ್ಪತ್ತೇಳು, ಫಿಮೇಲ್ ವೋಟರ್ಸ್ ಒಂದು ಲಕ್ಷದ ಮೂರು ಸಾವಿರದ ನಾನ್ನೂರ ಐವತ್ತ್ಮೂರು ಇದ್ದಾರೆ, ಅದರ್ಸ್ ಒಂಬತ್ತು. ಇಷ್ಟು ಜನ ಮತದಾರರು ಇದ್ದಾರೆ. ಇದರಲ್ಲಿ ಸರ್ವಿಸ್ ವೋಟರ್ಸ್ ಇಪ್ಪತ್ತೆರಡು ಮೇಲು, ಒಂದು ಫಿಮೇಲ್ ವೋಟರ್ ಇಪ್ಪತ್ತ್ಮೂರು. ಈಗಾಗಲೇ ನಾವು ಮನೆ ಮತದಾನದಲ್ಲಿ ಪಿ ಡಬ್ಲ್ಯೂ ಡಿ ವಿಶೇಷ ಚೇತನರು ಮತ್ತು ಎಂಬತ್ತೈದು ವರ್ಷ ಮೇಲ್ಪಟ್ಟವ್ರಿಗೆ ಮನೆ ಮತದಾನನ ಮಾಡಿಸ್ಕೊಂಡಿದ್ದೀವಿ. ಇದರಲ್ಲಿ ನಾನ್ನೂರ ಎಂಬತ್ತಾರು ಜನರಲ್ಲಿ ನಾನ್ನೂರ ಅರವತ್ತಾರು ಜನ ವೋಟ್ಸನ್ನು ಮತದಾನ ಮಾಡಿದ್ದಾರೆ. ನಮ್ಮ ಒಂದು ಈ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಇನ್ನೂರ ನಲವತ್ನಾಲ್ಕು ಮತಗಟ್ಟೆಗಳಿದೆ. ಇದರಲ್ಲಿ ನಮ್ಮ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ ಐವತ್ನಾಲ್ಕಿದೆ, ವಲ್ನರಬಲ್ ದುರ್ಬಲ ಆರಿದೆ. ಗಂಗನಹಳ್ಳಿ ಇದರಲ್ಲಿ ಪೋಸ್ಟಲ್ ಬ್ಯಾಲೆಟ್ ಏನು ಮತದಾನ ಕಾರ್ಯದಲ್ಲಿ ನಿರತ ಸಿಬ್ಬಂದಿ ನಾನ್ನೂರ ಐವತ್ಮೂರರಲ್ಲಿ ಮುನ್ನೂರ ಎಪ್ಪತ್ತೆರಡು ಜನ. ಈಗಾಗಲೇ ನಾವೇನು ಫೆಸಿಲಿಟೇಷನ್ ಸೆಂಟರ್ಸ್ ಓಪನ್ ಮಾಡಿದ್ವಿ ನಾಲ್ಕು, ಇವತ್ತು ನಾಲ್ಕನೇ ದಿನ. ಇವತ್ತು ಇಷ್ಟು ಮುನ್ನೂರ ಎಪ್ಪತ್ತೆರಡು ಜನ ಫೆಸಿಲಿಟೇಷನ್ ಸೆಂಟರಲ್ಲಿ ವೋಟಿಂಗ್ ಮತದಾನ ಮಾಡಿದ್ದಾರೆ. ನಾಳೆ ಬೆಳಗ್ಗೆನೂ ಕೂಡ ಓಪನ್ ಇರುತ್ತೆ ಸೆಂಟರ್. ಉಳಿದವ್ರಿಗೂ ಕೂಡ ನಾವು ಫೋನ್ ಮಾಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಮತದಾನ ಬೇಸಿಗೆಯಲ್ಲಿ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅಂತಹ ಮತಗಟ್ಟೆಗಳಲ್ಲಿ ನೆರಳು, ನೀರು ಮತ್ತು ಬೇರೆ ಎಲ್ಲ ಪಿ ಡಬ್ಲ್ಯೂ ಡಿ ವೋಟರ್ಸ್ಗೆ ವೀಲ್ ಚೇರ್ ಆಗಲಿ, ಮ್ಯಾಗ್ನಿಫೈಯಿಂಗ್ ಗ್ಲಾಸಸ್ ಎಲ್ಲನೂ ಕೂಡ ಅರೇಂಜ್ಮೆಂಟ್ ಮಾಡಿದ್ದೀವಿ. ಅದೇ ರೀತಿ ಟೌನಲ್ಲೂ ಕೂಡ ನಾವೀಗೊಂದು ಶಾಮಿಯಾನ ಹಾಕಿಬಿಟ್ಟು ಮತದಾನ ಕೇಂದ್ರದ ಮುಂದೆ ಅವರು ಅಥವಾ ಒಂದು ರೆಸ್ಟಿಂಗ್ ರೂಮ್ ಕೂತ್ಕೊಳ್ಳೋಕ್ಕೆ ಎಲ್ಲಿ ಕ್ಲಸ್ಟರ್ ಬೂತ್ಸ್ ಇದೆ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ, ಅಂತಹ ಕಡೆ ನಾವು ಹೆಲ್ಪ್ ಡೆಸ್ಕನ್ನು ಕೂಡ ಇಟ್ಟಿದ್ದೀವಿ.
ಇನ್ನು ಸೀಸರ್ಸು, ಎಫ್ ಐ ಆರ್ಸು ಆಗಿದ್ದಿದ್ರೆ ಅದನ್ನು ನಿಮ್ಗೆ ಮಾಹಿತಿ ಕೊಡ್ತೀವಿ.
ಹೀಗೆ.
ಯಾವುದು ಆಗಲಿಲ್ಲ, ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ.